ಇವಾಗ ಮತ್ತೆ KD film ಬಗ್ಗೆ ಸಾಂಗ್ ಮಾಡಿದ್ದೀನಿ, ಅದನ್ನು ಅಲ್ಲೇ ಆಡ್ಬೇಕಂತಿದೆ, ಬಟ್ ನಿಮ್ಮ ಮುಂದೆನೇ ಆಡ್ಬಿಡ್ತೀನಿ ಸರ್.
ಹೇಳಿ ಸರ್, ಹೇಳಿ ಸರ್.
ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ಮ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ, ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡ್ ಮಾಡ್ತಾನೆ ಇವ ಮೋಡಿ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡು ಮಾಡ್ತಾನೆ ಇವ ಮೋಡಿ. ಇದು ಜೋಗಿ ಪ್ರೇಮ್ ಡೈರೆಕ್ಷನ್, Dhruva Sarja ಅವರ ಫೈರ್ ಆಕ್ಷನ್. ಇದು ಜೋಗಿ ಪ್ರೇಮ್ ಡೈರೆಕ್ಷನ್, Dhruva Sarja ಅವರ ಫೈರ್ ಆಕ್ಷನ್. ಎಲ್ಲೆಲ್ಲೂ ಕೇಡಿ ಎದ್ದ ಸೆಲೆಬ್ರೇಷನ್, ಎಲ್ಲೆಲ್ಲೂ ಕೇಡಿ ಎದ್ದ ಸೆಲೆಬ್ರೇಷನ್. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣ್ಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಜೈ ಆಂಜನೇಯ.
Super sir, super.